ತೇಯ್, ನಿನ್ನ ಹೆಸರು ಹೇಳೋ. ನಂದ ಅಣ್ಣ, ನಂದು ಸಿದ್ದರಾಮುಲ್ಲ ಖಾನಣ್ಣ. ಸಿದ್ದರಾಮುಲ್ಲ ಖಾನ, ಇದ್ಯಾವ ಜಾತಿ? ನಂದು ಕ್ರಾಸ್ ಬಿಡಣ್ಣ. ಲೇ, ನಿನ್ ಧರ್ಮ ಯಾವುದು? ನನ್ನ ಧರ್ಮ ಏನಿಲ್ಲ ಅಣ್ಣ, ನಂದೆಲ್ಲ ಕರ್ಮನೇ. ಸಾಯಿಸೋಕೆ ಹಿಂದೂ ಬೇಕು, ಕುಡಿಯೋಕೆ ಸಿಂಧು ಬೇಕಾ ಬೋಳಿ ಮಕ್ಕಳೇ ಅಂತ ಹೇಳಿ ಪಾಕಿಸ್ತಾನದವರಿಗೆ ಸಿಂಧು ನದಿಯನ್ನು ಬಂದ್ ಮಾಡಿದ್ದಾರೆ. ಟರ್ಕಿ ದೇಶವು ಪಾಕಿಸ್ತಾನಕ್ಕೆ ಯುದ್ಧ ವಿಮಾನ ಕೊಡುವ ಮೂಲಕ ಬೆಂಬಲವನ್ನು ಸೂಚಿಸಿದೆ. ಇದಕ್ಕೆ ನಮ್ಮ ನರೇಂದ್ರ ಮೋದಿಯವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ರೀತಿಯಲ್ಲಿ ನಂದೊಂದು ಶಾಟಾನು ಕಿತ್ಕೊಳ್ಳಕ್ಕಾಗಲ್ಲ ಶಾಟಾನು ಎಂದು ಪ್ರತಿಕ್ರಿಯಿಸಿದ್ದಾರೆ. ಭಾರತದ ಯುದ್ಧದ ಸಿದ್ಧತೆಯನ್ನು ಕಂಡು ಪಾಕಿಸ್ತಾನದ ಸೇನಾಧಿಕಾರಿಗಳು ಹನ್ನೆರಡು ನೂರು ಜನಕ್ಕಿಂತ ಹೆಚ್ಚು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆ ಪ್ರದೇಶದಲ್ಲಿ ಡೈಪರ್ಗಳ ಹಾವಳಿ ಜಾಸ್ತಿಯಾಗಿದೆ. ಪ್ರತಿಯೊಂದು ಸೈನಿಕರಿಗೂ ಡೈಪರ್ ಉಚಿತವಾಗಿ ನೀಡಲಾಗುತ್ತಿದೆ. ದಾವಣಗೆರೆಯಲ್ಲಿ ಮೆಡಿಕಲ್ ವಿದ್ಯಾಭ್ಯಾಸ ಮಾಡುತ್ತಿದ್ದ ಪಾಕಿ ಹುಡುಗಿಯನ್ನು ಟೀ ಹಿಡಿ ಮನೆಗೆ ನಡಿ ಎಂದು ಅಟ್ಟಲಾಗಿದೆ. ಮುಂದಿನ ಸುದ್ದಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಗ ನಗುತ್ತಾ ಇರಿ.